ಹಾಯ್ ಗೈಸ್, ಈ ವಾರದ technews ಗೆ ಎಲ್ಲರಿಗೂ ಸ್ವಾಗತ. ಈ ವಾರದ technews ನಲ್ಲಿ ಮೊದಲನೇದಾಗಿ ನಾವು ನೋಡ್ತಾ ಇರೋ ವಿಷಯ ಬಂದು ಹಾನರ್ 200 ರಿಲೀಸ್ ಆಗ್ತಾ ಇದೆ. ಹೌದು, ಬಹುದಿನಗಳಿಂದ ಆನರಿಂದ ಯಾವುದೇ ಫೋನ್ ಲಾಂಚ್ ಆಗಿರಲಿಲ್ಲ. ರೀಸೆಂಟಾಗಿ ಅವ್ರದ್ದು ಲಾಸ್ಟ್ ಆನರ್ 90 ಲಾಂಚ್ ಆಗಿತ್ತು. ಅದು ಅಷ್ಟರ ಮಟ್ಟಿಗೆ ಅವ್ರಿಗೆ ಸಕ್ಸಸ್ನ ತಂದುಕೊಡಲಿಲ್ಲ. ಬಟ್ ಈಗ ಲಾಂಚ್ ಆಗ್ತಾ ಇರುವಂಥ ಆನರ್ 200 ಬಂದು ಅವ್ರಿಗೆ ತುಂಬ ಒಳ್ಳೆ ಸಕ್ಸಸ್ನ ತಂದುಕೊಡುವಂಥ ಸಾಧ್ಯತೆಗಳು ಹೆಚ್ಚಾಗಿವೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇದೊಂದು ಮೋಸ್ಟ್ ಬ್ಯೂಟಿಫುಲ್ ಡಿಸ್ಪ್ಲೇ ಮತ್ತು ಕ್ಯಾಮ್ರಾ ಹೊಂದಿರುವಂಥ ಫೋನು ಅನ್ನೋದು ಈಗಾಗಲೇ ಗೊತ್ತಾಗ್ತಾ ಇದೆ. ಹೌದು, ಇದೇ ತಿಂಗಳ 18ನೇ ತಾರೀಕು ಅಮೆಜಾನ್ನಲ್ಲಿ ನಿಮಗೆ ಈ ಫೋನು ಲಾಂಚ್ ಆಗ್ತಾ ಇದೆ. ಈ ಫೋನ್ ಬಂದು ನಿಮಗೆ ಸ್ನ್ಯಾಪ್ ಡ್ರ್ಯಾಗನ್ 7 ಜೆನ್ 3 ಪ್ರೊಸೆಸರ್ನಲ್ಲಿ ಇದು ರನ್ ಆಗ್ತಾ ಇದೆ. ನಿಮಗೆ ಡಿಸ್ಪ್ಲೇ ಬಂದು 6.7 ಇಂಚಿನ ಈಕ್ವಿಸಿಟ್ ಕರ್ವ್ಡ್ ಡಿಸ್ಪ್ಲೇ ನಿಮಗೆ ಸಿಗ್ತಾ ಇದೆ. ಈಕ್ವಿಸಿಟ್ ಕ್ವಾಡ್ ಕರ್ವ್ಡ್ ಅಂತ ಹೇಳಿದ್ರೆ, ಅಂದರೆ ನಿಮಗೆ ನಾಲ್ಕು ಬದಿಯಲ್ಲಿ, ಅಂದರೆ ಲೆಫ್ಟು, ರೈಟು, ಟಾಪು, ಬಾಟಮು, ನಾಲ್ಕು ಕಡೆ ಕೂಡ ನಿಮಗೆ ಇಲ್ಲಿ ಕರ್ವ್ ಡಿಸ್ಪ್ಲೇ ಅನ್ನೋದು ಸಿಗ್ತಾ ಇದೆ. ಅಷ್ಟೇ ಅಲ್ಲದೆ ಇದು ನಿಮಗೆ 4000 ನಿಟ್ಸ್ ಪೀಕ್ ಬ್ರೈಟ್ನೆಸ್ನ ಹೊಂದಿರುವಂಥ ಒಂದು ಅದ್ಭುತವಾದ ಡಿಸ್ಪ್ಲೇ ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ನಿಮಗೆ 3840 PW dimming rating, TUV certification ಕೂಡ ಇವರು ಈ ಡಿಸ್ಪ್ಲೇನಲ್ಲಿ ನಿಮಗೆ ಕೊಡ್ತಾ ಇದ್ದಾರೆ. ಒಂದು ಅದ್ಭುತವಾದ ಡಿಸ್ಪ್ಲೇ ಅಂತಲೇ ಹೇಳ್ಬೋದಾಗುತ್ತೆ ಇದೆ. ಇದು ನಿಮಗೆ ಒಂದು ಅದ್ಭುತವಾದ ವೀವಿಂಗ್ ಎಕ್ಸ್ಪೀರಿಯನ್ಸ್ನ ನಿಮಗೆ ಕಣ್ಣಿಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಅವರೇ ಹೇಳ್ತಾರೆ ಇವಾಗ, ಇದರಲ್ಲಿ ನಿಮಗೆ ತುಂಬ ಹೈ ಕಂಫರ್ಟ್ ಆಗಿರುವಂಥ ಡಿಸ್ಪ್ಲೇ ಹೊಂದಿರುತ್ತೆ ಇದು. ಇನ್ನು ಕ್ಯಾಮ್ರಾ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ, ನಿಮಗೆ ಬ್ಯಾಕ್ ಪ್ಯಾನಲಲ್ಲಿ ಟ್ರಿಪಲ್ ಕ್ಯಾಮ್ರಾ ಸೆಟಪ್ ಸಿಗ್ತಾ ಇದೆ. ಅದರಲ್ಲಿ ನಿಮಗೆ ಎರಡು ಸೋನಿ ಸೆನ್ಸರ್ನ ಯೂಸ್ ಮಾಡಿದ್ದಾರೆ. ಮೊದಲನೇದು 50 MP primary lens ಬಂದರು IMX906ನ ಯೂಸ್ ಮಾಡ್ತಾ ಇದ್ರೆ, ಸೆಕೆಂಡ್ ಒನ್ ಬಂದು ನಿಮಗೆ ಟೆಲಿಫೋಟೋ ಲೆನ್ಸು IMX865ನ ಯೂಸ್ ಮಾಡ್ತಾ ಇದ್ದಾರೆ. ಈಗ telephoto lens up to 50x ಝೂಮ್ನ ಇದು ನಿಮಗೆ ಪ್ರೊವೈಡ್ ಮಾಡ್ತಾ ಇದೆ. ಒಂದು ಅದ್ಭುತವಾದ ವಿಷಯ ಅಂತಲೇ ಹೇಳ್ಬೋದು. ಇದರಲ್ಲಿ ನಿಮಗೆ ಬಂದು 12 MPಯ ವೈಡ್ ಆ್ಯಂಗಲ್ ಲೆನ್ಸ್ ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿದ್ದಾರೆ. ಇದೇ ವೈಡ್ ಆ್ಯಂಗಲ್ ಲೆನ್ಸು ಕೂಡ ನಿಮಗೆ macro and wide angle lens ಎರಡೂ ರೀತಿ ಕೆಲಸವನ್ನು ಮಾಡುತ್ತೆ. ಇನ್ನು ಫ್ರಂಟಿಗೆ ಬಂತು ಅಂತ ಹೇಳಿದ್ರೆ, ನಿಮಗೆ 50 MPನ AI powered, ಅಂದರೆ ನಿಮ್ಗೆ ಇರುವಂಥ ಎಲ್ಲ ಕ್ಯಾಮ್ರಾಗಳನ್ನು AI ಪವರ್ಡೇ ಇದೆ. ಅವ್ರು ಹೇಳ್ತಾ ಇರುವಾಗ Honor 8 OS along with AI powered ಫೀಚರ್ಡಲ್ಲೇ ಬರ್ತಾ ಇದೆ. ಎಲ್ಲ ಕ್ಯಾಮ್ರಾದಲ್ಲೂ ನಿಮಗೆ AI ಪವರ್ಡ್ನ ಸಫಿಷಿಯೆಂಟಾಗಿ ಅವರು ಪ್ರೊವೈಡ್ ಮಾಡಿಕೊಂಡಿದ್ದಾರೆ. ಸೆಲ್ಫಿ ಕ್ಯಾಮ್ರಾದಲ್ಲೂ ಕೂಡ ನಿಮಗೆ 50 MP ಇರುತ್ತೆ. ಇದು ನಿಮಗೆ ಒಂದು ಒಳ್ಳೆ DSLR, beyond DSLR ಫೋಟೋಗ್ರಫಿಗಿನ್ನೂ ಚೆನ್ನಾಗಿ ಬರುತ್ತೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಸದ್ಯ ಇದು ಅಮೆಜಾನ್ನಲ್ಲಿ 18ನೇ ತಾರೀಕಿನಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಗೈಸ್, ಇದಾಗಿತ್ತು ಈ ವಾರದ technews. ಮತ್ತೆ ಸಿಗೋಣ ಮುಂದಿನ ವಾರದ technews ನಲ್ಲಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ನಮ್ಮ ಮುಂದಿನ ವೀಡಿಯೋಗಳ ಅಪ್ಡೇಟ್ಸ್ಗಾಗಿ ಬೆಲ್ ಐಕನನ್ನು ಒತ್ತಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ನಾನು ನಿಮ್ಮ TechAcharya R.K.Heggde.